ತಾಜ್ ಮಹಲ್ ಸಿಕ್ಕಿದ್ದೇ ಒಂದು ಏನು ಬಯಸದೆ ಬಂದ ಭಾಗ್ಯ ತರ ಅಂತ. ಆ, ಅದು ಆ ಆ ಕ್ಷಣನ ಶೇರ್ ಮಾಡ್ಬೋದು ಸರ್ ಹೇಗೆ ಅಂತ?
ಆ, ಖಂಡಿತ ಮೇಡಮ್, ಅದು ಒಂಥರ ನಾನು ಯಾವತ್ತೂ ಮರೆಯಲ್ಲ. ಯಾಕಂದ್ರೆ ಆರ್ ಚಂದ್ರು ಅವರು ಗಣೇಶ್ ಅವರು ಒಂದು ಸಿನಿಮಾ ಆಕ್ಟ್ ಮಾಡ್ತಾ ಇದ್ರು ಅಂತ, ಒಂದು ಸೀರಿಯಲ್ ಆಕ್ಟ್ ಮಾಡ್ತಾ ಇದ್ರು, ಸಾರಿ. ಆ ಸೀರಿಯಲ್ ಆಕ್ಟ್ ಮಾಡುವಾಗ ಆರ್ ಚಂದ್ರು ಅವರು ಅದಕ್ಕೆ ರೈಟ್ರು. ನಾನು ಗಣೇಶ್ ಕ್ಲೋಸ್ ಫ್ರೆಂಡ್ಸು. ನಾನು ಗಣೇಶ್ ಅವರು ಮತ್ತೆ ಶ್ರೀನಗರ ಕಿಟ್ಟಿ, ವಿಜಿ, ನಾವೆಲ್ಲ, ಹರ್ಷ, ಯೋಗಿ ಒನ್ ಟೀಮ್ ಆಗಿದ್ರಿಂದ ನಾನು ಅವ್ರ ಜೊತೆ ಹೋಗ್ತಾ ಇದ್ದೆ ಸೆಟ್ಗೆ. ಆ ಸೆಟ್ಟಲ್ಲಿ ಇವ್ರು ರೈಟ್ರು, ಸೀರಿಯಲ್ಗೆ ರೈಟ್ರು ಆರ್ ಚಂದ್ರು ಅವರು. ಅವತ್ತೇ ನನಗೆ ಅವರು ಇಷ್ಟಪಟ್ಟು ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ವಿಶ್ವ ಅವರೇ, ಅದ್ರಲ್ಲಿ ನೀವು ಪಾತ್ರ ಮಾಡಬೇಕು ಅಂತ ಅಂತ ಹೇಳಿದ್ರು. ಅದು ತಾಜ್ ಮಹಲ್ಗಿನ ಒಂದು ವರ್ಷ ಹಿಂದೆ. ನನಗೆ ಅವಾಗ ಅದ್ರ ಅದ್ರ ಬಗ್ಗೆ ಏನೋ ಒಂಚೂರು ಐಡಿಯಾ ಕೂಡ ಇರಲಿಲ್ಲ. ನಾನೇನು ಆ್ಯಕ್ಟ್ ಮಾಡೋದು, ನಾನು ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ, ಒಂದು ಪ್ರೈವೇಟ್ ಕಂಪ್ನಿಲಿ ಗ್ರಾಫಿಕ್ ಡಿಸೈನರ್ ಕೆಲಸ ಮಾಡ್ತಾ ಇದ್ದೆ ಅವಾಗ. ಅವಾಗ ತಾನೇ ಯು ಕೆಗೆ ಹೋಗಿ ಬಂದಿದ್ದೆ ಒಂದು ವರ್ಷ. ನಾನು ಕಂಪ್ಲೀಟ್ಲಿ ಇದಕ್ಕೂ ನಾನು ದೂರ ಬಿಡಿ ಚಂದ್ರು ಅವರೇ, ಇದೆಲ್ಲ ನನಗೆ ನನಗೆ ಅರ್ಥನೇ ಆಗಲ್ಲ ಅಂತ ಹೇಳಿದೆ. ಇಲ್ಲ, ನೀವು ನೋಡಿ, ನಿಮ್ಮ ನಿಮ್ಮ ನನ್ನ ನನ್ನ ಸಿನಿಮಾ ಯಾವಾಗ ಜ್ಞಾಪಿಸ್ಕೊಂಡ್ರು ನಿಮ್ಮನ್ನ ಯಾವತ್ತೂ ಜ್ಞಾಪಿಸ್ಕೋತಾರೆ, ಆ ಥರದ್ದೊಂದು ಪಾತ್ರ ನಿಮ್ಮನ್ನ ನಾನು ಬರ್ದಿದ್ದೀನಿ ಅಂತ ಹೇಳಿದ್ರು. ಆ್ಯಂಡ್ ಅದು ನೋಡಿ ಅವ್ರು ಹೇಳ್ದಂಗೆನೆ ಒಬ್ರು ನಿರ್ದೇಶಕರಿಗೆ ಎಷ್ಟು ಇರುತ್ತೆ ಅಂದರೆ ಫೋರ್ ಥಾಟ್, ಅವರು ಅವ್ರು ಎಷ್ಟು ಚೆನ್ನಾಗಿ ಅದನ್ನು ಊಹಿಸಿರ್ತಾರೆ ಅಂದರೆ ಕ್ಯಾರೆಕ್ಟರ್ನ, ಅದನ್ನ ಒಬ್ಬ ಮಾಡೋವನಿಗೂ ಗೊತ್ತಿರಲ್ಲ. ಅಷ್ಟು ಚೆನ್ನಾಗಿ ಅವರು ಅದನ್ನ ಅನ್ಕೊಂಡಿದ್ರು. ಅದು ಅವ್ರು ಹೇಳ್ದಂಗೆ ಆಯಿತು. ಅಲ್ಲಿಂದ ನನ್ನ ಜರ್ನಿನೂ ಶುರುವಾಯಿತು. ಗ್ಲ್ಯಾಡ್.
ಅಲ್ವಾ? ಅಲ್ಲಿಂದ ಮಾಡಿರೋ ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ಪಾತ್ರ ತುಂಬಾನೇ ಕ್ಲಿಕ್ ಆಗಿದೆ. ಇವನ್ ಗುಲಾಮ, ಚಿಂಗಾರಿ, ಅವ ಎಲ್ಲದ್ರಲ್ಲೂ.
ಅದು ಅದು ಲಕ್ ಲಕ್ಕಿ ಅಂತ ಹೇಳ್ಬೋದು ಮೇಡಮ್ ಆ ಥರ. Because ಇಲ್ಲಿ ತುಂಬ ಪ್ರಿಪೇರ್ ಆಗಿ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಎಲ್ಲ ಬರ್ತಾರೆ. ತುಂಬ ಜನಕ್ಕೆ ಆ ಥರದ ಚಾನ್ಸ್ ಸಿಗಲ್ಲ. ಅದು ನನ್ ನನ್ಗೆ ಗೊತ್ತಿದೆ ಅದು ಅದ್ರ ವ್ಯಾಲ್ಯೂ. ನನ್ ನನಗಿನ್ನ ಮುಂಚೆ ಹತ್ತತ್ತು ವರ್ಷ ಪಾಪ ಎಲ್ಲೋ ಕಲ್ತು ಬಂದಿರೋರು, ನನ್ನ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿರೋರು ಪಾಪ ಏನೂ ಏನೂ ಆಗಿಲ್ಲ ಎಷ್ಟೊಂದು ಜನಕ್ಕೆ ಕರಿಯರಲ್ಲಿ. ಆದರೆ ಅದು ನನಗೆ ಆಗಿದೆ. ಅದ್ರ ಅದ್ರದ್ದು ಬೆಲೆ ನನಗೆ ಲೇಟಾಗಿ ಗೊತ್ತಾಯ್ತು. ಇವಾಗ ಗೊತ್ತಾಗ್ತಾ ಇದೆ ಏನಪ್ಪ ಅದು, ಆ ಥರ ಲಕ್ಕನ್ನು ಉಪಯೋಗಿಸ್ಕೋಬೇಕು. ಅದು ನನಗೆ ಸಿಕ್ಕಿದೆ. Happy, thanks to God.
Okay, ಅಂದ್ರೆ ಬಿಫೋರ್ ಏನ್ ಮಾಡ್ತಿದ್ರಿ ಸರ್ ನೀವು? ಪ್ರಾಪರ್ ಬೆಂಗಳೂರು ಸರ್? ಕರಿಯರ್ ಅಥವಾ ನಿಮ್ದೊಂದು ಬೇಸಿಕ್ ಕರಿಯರ್ ಅದ ಈ ಸಿನಿಮಾ ಬಿಟ್ಟು? ನೀವು ಹೇಳಿದ್ರಿ ಸಿನಿಮಾ ಕಡೆ ಒಲವೇ ಇರಲಿಲ್ಲ ನನಗೆ ಅಂತ.
ಹಾಂ,
ಆ, ಈ, ಆ, ಮೂಲತಃ ಎಲ್ಲಿಯವರು, ಎಜುಕೇಶನ್ ಏನು, ಏನ್ ಮಾಡ್ತಿದ್ರಿ ಅಂತ?
ನಾನು ಉತ್ತರ ಕರ್ನಾಟಕ ಆ್ಯಕ್ಚುಲಿ. ನನ್ನ ಊರು ಬಂದು ರಾಣಿಬೆನ್ನೂರು. ನನ್ನ ತಂದೆಯವರು ರಾಣಿಬೆನ್ನೂರು, ನಮ್ಮ ತಾಯಿ ದಾವಣಗೆರೆ. ನಾನು ಹುಟ್ಟಿದ್ದು ದಾವಣಗೆರೆನೆ.
ಬಟ್ ನಾವು ಬೆಂಗಳೂರಿಗೆ ಬಂದು ಮೂವತ್ತೈದು ವರ್ಷ ಆಗೋಯ್ತು. ನಾವು ಇಲ್ಲಿ ಸೆಟ್ಲ್ ಆಗಿ. ನಾನು ಇಲ್ಲೇ ಓದ್ತಾ ಇದ್ದೆ, ಇಲ್ಲೇ ಗ್ರಾಫಿಕ್ ಡಿಸೈನರ್ ಆಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿ ಒಂದೂವರೆ ವರ್ಷ ಇಂಗ್ಲೆಂಡ್ಗೆ ಹೋಗಿ ಅಲ್ಲಿಂದ ವಾಪಸ್ ಬಂದು, ಬಟ್ ನನಗೆ ನನ್ನ ಸರ್ಕಲ್ ಇದ್ದಿದ್ದು ಸಿನಿಮಾ ಸರ್ಕಲ್ ದೊಡ್ಡದಿತ್ತು. ನಾವೆಲ್ಲ ಸೌತ್ ಅವರು, ಬಸವನಗುಡಿ, ತ್ಯಾಗರಾಜ ನಗರ, ಶ್ರೀನಗರ,
ಹೌದು.
ಇದೆಲ್ಲ ಏರಿಯಾಲ್ಲೂ ಏರಿಯಾಲಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಿದ್ದೆಲ್ಲ ಇವರೇ. ಗಣೇಶ್ ಅವರು ಅಲ್ಲೇ ಇದ್ದಿದ್ದು ಮುಂಚೆ, ತ್ಯಾಗರಾಜ ನಗರದಲ್ಲೇ ಇದ್ದಿದ್ದು, ಒಬ್ಬರೇ ಇದ್ದಿದ್ದವರು.
ಹ್ಮ್
ನೆಲಮಂಗ್ಲ ಅವರವರು, ಅಡಕಮಾರ್ನಹಳ್ಳಿ. ಅಲ್ಲಿಂದ ಇಲ್ಲಿ ಅವರು ಆ್ಯಂಕರ್ ಕೆಲಸ ಮಾಡುವಾಗ ಸೊ ಇವ್ರದೆಲ್ಲ ಫ್ರೆಂಡ್ಶಿಪ್ಪು ಚೆನ್ನಾಗಿತ್ತು ನನಗೆ.
ಈ Srinagar Kitty sir, Ganesh sir, Vijay sir, almost ಅಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸಿನಿಮಾ ಇದೆ, ಹೆಂಗೆ ಕನೆಕ್ಟ್ ಆಗಿದೆ ಹೆಂಗೆ ಅಂತ ಎಲ್ಲರೂ ಒಂದ್ ಕಡೆ ಅಂತ?
ಈ ಇರುತ್ತಲ್ಲ ಮೇಡಮ್ ಒಂದು ಅಡ್ಡ ಅಂತ, ಒಂದು ಗ್ಯಾರೇಜ್ ಇತ್ತು ಶ್ರೀನಗರದಲ್ಲಿ, ಮಂಜಣ್ಣ ಅಂತ ಒಂದು ಒಬ್ರದ್ದು ಗ್ಯಾರೇಜ್.
ಓಕೆ ಓಕೆ ಹಾಂ
ಆ ಗ್ಯಾರೇಜಿಗೆ ನಾವು ಒಟ್ ಎಲ್ಲರೂ ಗಾಡಿ ರಿಪೇರಿಗೆ ತೊಗೊಂಡು ಹೋಗ್ತಾ ಇದ್ವಿ ಒಂದೇ ಕಡೆ. ಸೊ ಹೆಂಗಿರುತ್ತೆ ನೋಡಿ ಒಂಥರ, ಅದು ಎಲ್ಲಿ ನಾವು ಸೇರ್ಬೇಕು ಅಂತ ಇರುತ್ತೋ, ಎಲ್ಲಿಂದ ಫ್ರೆಂಡ್ಶಿಪ್ ಶುರು ಆಗ್ಬೇಕು ಅಂತ ಇರುತ್ತೋ, ಅದೆಲ್ಲ ಅದದ್ರ ಕೋರ್ಸ್ ಅದು ತಗೊಂಡ್ಬಿಡುತ್ತೆ.
ಹ್ಞೂ
ಆ್ಯಂಡ್ ತಿರುಗಿ ನೋಡಿದಾಗ ಅದೆಲ್ಲ ಒಂದು ಹಿಸ್ಟ್ರಿನೋ ಒಂದು ಸ್ಟೋರಿ ಥರ ಕಾಣಿಸಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ ಸ್ಟ್ರಗಲಿಂಗ್ ಪೀರಿಯಡ್ ಅಲ್ಲ ಸರ್, ಹೆಂಗಿತ್ತು ಆ ಜರ್ನಿ ಎಲ್ಲರದು ಸರ್?
ಹೌದೌದು. ಓ ಅವರೆಲ್ಲ ಅದೇ ನಾನು ಅವಾಗಲೇ ಹೇಳ್ದಂಗೆ ಅವರೆಲ್ಲ ಅವರೆಲ್ಲ ಕಷ್ಟಪಟ್ಟರು ಅಷ್ಟು ನಾವೆಲ್ಲ ಆ್ಯಕ್ಚುಲಿ ಕಷ್ಟಪಟ್ಟು. ಈಗ ನಂಗೆ ಗೊತ್ತಿಲ್ಲ, ಬಟ್ ಈಗ ಬರೋ ಒಬ್ರು ಯಾರೇ ಇಲ್ಲಿ ಏನೇ ಒಂದು ಮಾಡಬೇಕು ಅಂತ ಬರೋರು ಈ ಇಂಡಸ್ಟ್ರೀಲಿ, ನಮ್ಮ ಸೀನಿಯರ್ಸು ನಮ್ಗೆ ಏನು ಹಿಂದ್ಗಡೆ ಕೆಲಸ ಮಾಡಿದಾರಲ್ವ, ಅದು ಎಷ್ಟು ನೇಮ್ಸ್ ಇದೆ.
ಹ್ಞೂ
ನಾವು ನೋಡದೇ ಇರೋ ಜನ್ರೇಷನ್ ಇದೆ, ನಾವು ನೋಡ್ತಾ ಇರೋ ಜನ್ರೇಷನ್ನು ಇದೆ. ಅವ್ರದ್ದು ಎಕ್ಸಾಂಪಲ್ಸ್ ತಗೋಬೇಕು ನಾವು ಆ್ಯಕ್ಚುಲಿ. ಅವರೆಲ್ಲರೂ ಕಷ್ಟಪಟ್ಟಿರೋರೆ. ಅವ್ರು ಎಲ್ಲಿಂದನಾರು ಬಂದಿರ್ಬೋದು, ಅವ್ರು ದುಡ್ಡಿದ್ದು ಬಂದಿರ್ಬೋದು, ದುಡ್ಡು ಇಲ್ಲದೆ ಬಂದಿರ್ಬೋದು, ಬ್ಯಾಕಪ್ ಇದ್ದು ಬಂದಿರ್ಬೋದು, ಬ್ಯಾಕಪ್ ಇಲ್ಲದೆ ಬಂದಿರ್ಬೋದು. ಅದೆಲ್ಲ ಯಾವುದು ಉಳಿಯಲ್ಲ ಇಲ್ಲಿ. ಉಳಿಯೋದು ಒಂದೇ, ಅವ್ರ ಹಾರ್ಡ್ ವರ್ಕ್, ಅವ್ರ ಕಮಿಟ್ಮೆಂಟ್, ಅವ್ರ ಕೆಲ್ಸಕ್ಕೋಸ್ಕರ ಏನಿದೆಯೋ ಅದು ಉಳಿಯುತ್ತೆ. ಅದೇ ಸತ್ಯ. ಅದು ಬಿಟ್ಟು ಇಲ್ಲ ಅವ್ನಿಗೇನೋ ಇತ್ತು, ಅವ್ನು ಯಾರ್ದೋ ಮನೆಯಿಂದ ಬಂದಿದ್ದಾನೆ, ಅವ್ರಿಗೆ ಯಾರೋ ಮಾಡ್ಕೊಡ್ತಾರೆ, ಇವೆಲ್ಲ ಒಂದೇ ಸಿನಿಮಾಗೆ ಸುಳ್ಳಾಗ್ಬಿಡುತ್ತೆ ಮೇಡಮ್. ಒಂದಕ್ಕೆ ಸುಳ್ಳಾಗ್ಬಿಡುತ್ತೆ ಅದು, ಎರಡನೇದಕ್ಕೆ ಬರೋದು ಯೋಗ್ಯತೆ. ಅದು ಅವ್ನು ಕಷ್ಟಪಟ್ಟು ಮಾಡಲೇಬೇಕು. ಅದು ಯಾರು ಕೂಡ ಆದರೂ ಪರವಾಗಿಲ್ಲ. ನಾನು ನನಗಷ್ಟು ಫ್ರೆಂಡ್ಸ್ ಇದ್ದಾರೆ, ಈಗಲೂ ಇದ್ದಾರೆ. ನಾನು ಬೇರೆ ಗ್ರಾಫಿಕ್ ಡಿಸೈನರ್ ಆಗಿದ್ದೆ, ನನಗೇನು ಹಿಂದೆ ಬ್ಯಾಕ್ ಏನು ಸಿನಿಮಾದಾಗಲಿ ನಾಟಕದ್ದಾಗಲಿ ಯಾವುದು ನನಗೆ ಟಚ್ ಇಲ್ಲದೆ ನಾನು ಬಂದಿರ್ಬೋದು. ನಾನು ಒಂದು ಸಿನಿಮಾ ನನಗೆ ಆರ್ ಚಂದ್ರ ಅವ್ರು ನನಗೆ ಕೊಟ್ಟು ನನಗೆ ಮಾಡಿಸಿರ್ಬೋದು, ಬಟ್ ನಾನು ಎರಡನೇ ಸಿನಿಮಾದಿಂದ ನಾನು ನನ್ಗೆ ನಾನು ಅದನ್ನು ಕೆಲಸ ಮಾಡಲೇಬೇಕು. ನಾನು ಅದ್ರದ್ದು ಏನು ಬೇಸಿಕ್ಸ್ ಇದೆಯೋ, ಅದು ಏನು ಫೌಂಡೇಶನ್ ಇದೆಯೋ ಅದನ್ನು ನಾನು ಕಲೀಲೇಬೇಕು. ಅದನ್ನು ನಿಯತ್ತಾಗೆ ಕಲೀಬೇಕು. ಅದಕ್ಕೆ ಶಾರ್ಟ್ಕಟ್ ಇಲ್ಲ.
ಸೊ ಅದು ಎಲ್ರಿಗೂ ಒಂದೇ ಸತ್ಯ. ಅದು ಯಾರು ದೊಡ್ಡ ಸ್ಟಾರ್ ಆಗಿದ್ದಾರೆ ಇವತ್ತು ನಾವು ಸ್ಟಾರ್ ಥರ ನೋಡ್ತೀವಿ ಅಷ್ಟೇ ಅವ್ರನ್ನ. ಅವ್ರ ಹಿಂದ್ಗಡೆ ಇರೋದು ಒಂದೇ ಒಂದ್ಸರಿ ನಾವು ಶ್ರಮ ನೋಡ್ಬಿಟ್ರೆ ಎಡವೋದೇ ಇಲ್ಲ ನಾವು. ಯಾಕಂದ್ರೆ ಅವ್ರು ಎಡವಿರೋದು ನಮ್ಗೆ ಕಾಣಿಸ್ತಾ ಇರುತ್ತಲ್ಲ, ಅಲ್ಲೇ ಇದೆ ಎಲ್ಲ. ಸೊ ನಾನು ವಿಜಯ್ ಅವ್ರನ್ನ ನೋಡಿ, ದುನಿಯಾ ವಿಜಯ್ ಅವರು ಇವತ್ತು ಸಚ್ ಎ ಗ್ರೇಟ್ ಎಕ್ಸಾಂಪಲ್. ನಾವು ಇಷ್ಟು ಫ್ರೆಂಡ್ಸು, ನಾವು ಎಷ್ಟು ಕ್ಲೋಸ್ ಆಗಿದ್ದು ಒಂದು ಫೈಟ್ರು, ಅವ್ರು ಏನು ಎಲ್ಲಿ ಬಿದ್ದು ಬಂದಿದಾರೆ ನಮ್ಗೆ ಗೊತ್ತು. ನಾವಿವತ್ತು ಅವ್ರು ನೋಡ್ತೀವಿ ಡೈರೆಕ್ಟ್ರ್ ಇವಾಗ ಅವರು ಸಖತ್ ಖುಷಿ ಆಗತ್ತೆ. ಬೇರೆ ಸಾವಿರ ಇರ್ಬೋದು, ಅದೆಲ್ಲ ವಿಷಯ ಬೇರೆ, ಎಲ್ಲ ಮನುಷ್ಯಂಗೂ ಇದೆ ಅದು. ನನಗಂತ ಒಬ್ನಿಗೆ ಇಲ್ಲ, ನಾವು ನಂದೊಬ್ಬನ್ ಮಾತ್ರ ಕತೆ ಹೇಳ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಅದು ಎಲ್ಲವನ್ಗೂ ಇದೆ ಕಷ್ಟ. ಅವನೊಂದು ಪರ್ಸ್ನಲ್ ಇದೆ, ಅವನೊಂದು ಪ್ರೈವೇಟ್ ಇದೆ, ಅವನೊಂದು ಪಬ್ಲಿಕ್ ಇದೆ. Everybody has it. But ಕಷ್ಟಪಟ್ಟಿರೋದು ಅವನು ಇವತ್ತೊಬ್ಬ ನಿರ್ದೇಶಕ ಆಗಬೇಕು. ಒಬ್ಬರು ನಿರ್ದೇಶಕರ ಹತ್ರ ಹೋಗ್ಬಿಟ್ಟು ಬೆಳಿಗ್ಗೆ ಆರು ಗಂಟೆ ಕೈ ಕಟ್ಕೊಂಡು ಹಣ ನನಗೆ ಪಾತ್ರ ಬೇಕು ಅಂತ ನಿಲ್ತಿದ್ದ ವ್ಯಕ್ತಿ ಇವತ್ತು ಒಬ್ಬ ಡೈರೆಕ್ಟ್ ಮಾಡಿ ಅವ್ನು ಸಿನಿಮಾ ಮಾಡ್ಕೊಂಡು ಹತ್ತು ಜನಕ್ಕೆ ಕೆಲಸ ಕೊಡ್ತಾನೆ ಅಂತಂದ್ರೆ ಇದೇ ಜನ್ಮದಲ್ಲಿ ಅದನ್ನ ನಾವು ಮೆಚ್ಚಬೇಕು. ಅದ್ರ ಹಿಂದ್ಗಡೆ ಎಷ್ಟು ಹಾರ್ಡ್ ವರ್ಕ್ ಇದೆ ಅಂತ ನಾವು ನೋಡ್ಬೇಕು, ಕಲಿಬೇಕು. ಫಸ್ಟ್ ಅದನ್ನ ನೋಡ್ಬೇಕು. ನಾವೇನೇನೋ ನೋಡಕ್ ಹೋಗ್ಬಿಡ್ತೀವಿ, ತಪ್ಪು ಮಾಡ್ಬಿಡ್ತೀವಿ ಲೈಫಲ್ಲಿ. ಅದು ನನಗೆ ನನ್ನ ನನ್ನ ಫ್ರೆಂಡು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಅದನ್ನ.
ನಿಮ್ಮ ಗ್ಯಾಂಗಲ್ಲಿ ಇದ್ದವ್ರು ಎಲ್ಲರೂ ಕೂಡ ಎಲ್ಲರೂ ಇವತ್ತು ಹೌದು
ಪ್ರತಿಯೊಬ್ಬರು ನಮ್ಮ ಗಣೇಶ್ ಅವರಾಗಿರ್ಬೋದು, ನೀವು ಒಂದೊಂದು ಒಂದೊಂದು ಎಪಿಸೋಡ್ ಆಗ್ಬೋದು ಅಷ್ಟಕ್ಕೆ. ಅವ್ರು ಎಷ್ಟೋ ಕಡೆ ಇನ್ನೂ ಹೇಳ್ಕೊಳ್ಳದೆ ಇರೋ ಕಷ್ಟಗಳೆಲ್ಲ ಪಟ್ಟಿದ್ದಾರೆ ಪ್ರತಿಯೊಬ್ಬರು.
ಎಲ್ಲರೂ ಇಂಡಸ್ಟ್ರಿಲಿ ಇವತ್ತು ಒಳ್ಳೆ ಸ್ಥಾನದಲ್ಲಿದ್ದಾರೆ ಸರ್.
ಹೌದು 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 ಹೌದು. ಅವರು ಗಣೇಶ್ ಅವರು ಅವರು ಶೂಟ್ ಮಾಡುವಾಗ, ಅವರು ಆ್ಯಂಕರಿಂಗ್ ಮಾಡುವಾಗ ಎಷ್ಟೋ ಸರಿ ಬಟ್ಟೆಗೂ ದುಡ್ಡಿರ್ತಾರಲ್ಲ ಅವ್ರ ಹತ್ರ. ಯಾರೋ ಫ್ರೆಂಡ್ ಹತ್ರ ಬಟ್ಟೆ ಇಸ್ಕೊಂಡು, ಯಾಕಂದ್ರೆ ಡೈಲಿ ಬೇರೆ ಬೇರೆ ಹಾಕೊಳ್ಳೇಬೇಕಲ್ವ.
ಹೌದು ಹೌದು
ಒಂದು ಒಂದು ದಿವಸದಲ್ಲಿ ಐದೈದು ಎಪಿಸೋಡ್ ಶೂಟ್ ಮಾಡೋರು. ಜ್ವರ ಬಂದು ಮಲ್ಕೋತಾ ಇದ್ದ ರೂಮಲ್ಲಿ. ಎಲ್ಲರಿಂದ ಕೊನೆಗೆ ಉಳಿಯೋದೇ ಹಾರ್ಡ್ ವರ್ಕ್, ಅವ್ರ ಫೋಕಸ್ಸು, ಅವ್ರ ಪ್ರೀತಿ, ಅವ್ರ ಆ ಕೆಲಸದ ಮೇಲೆ ಇಟ್ಟಿರೋ ಪ್ರೀತಿ.
ಹೌದು
ಇದು ಬಿಟ್ಟರೆ ನೀವು ಏನಾರು ಹುಡುಕಿ ಅದು ಇಲ್ಲಿ ಏನೂ ಇರಲ್ಲ, ಅಲ್ಲಿ ಬೇರೆ ಏನೂ ಇರೋದೇ ಇಲ್ಲ ಯಾರಿಂದ.
ಹೌದು ಹೌದು ಸರ್, ಯೋಗ್ಯತೆ, ಪ್ರತಿಭೆ, ಟೈಮು, ಈ ಮೂರಲ್ಲಿ ನೀವೇನು ಹೇಳ್ತೀರಾ ಸರ್? ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಮೂರು ಕೆಲಸ ಮಾಡ್ಬೇಕು ಮೇಡಮ್. ಮೂರು ಒಟ್ಟಿಗೆ ಕೆಲಸ ಮಾಡಿದ್ರೆ ಸೂಪರ್ ಸ್ಟಾರ್. ಮೂರು ಕೆಲಸ ಮಾಡ್ಬೇಕು, ಮೂರು ಮಾಡಲೇಬೇಕು.
ಮೋಸ್ಟ್ಲಿ ನಿಮ್ಗೆ ಆ ಟೈಮಲ್ಲಿ ಅದು ಮೂರೂ ವರ್ಕ್ ಆಯ್ತು ಅನ್ಸುತ್ತೆ ಸರ್.
ಆಗಿದೆ ಮೇಡಮ್, ಖಂಡಿತ ವರ್ಕ್ ಆಗಿದೆ. ನನಗೆ ಎರಡು ನನಗೆ ಹೇಳ್ಕೊಡೋರು ಸಿಕ್ಕಿದ್ರು. ಯಾರು ನಿನಗೆ ಬೆಳಿಗ್ಗೆ ಎದ್ದು ಬಾಪ ನೀನು ಆ್ಯಕ್ಟಿಂಗ್ ಗೊತ್ತಿಲ್ಲ, ನಾನು ನಿನ್ನ ಆ್ಯಕ್ಟರ್ ಮಾಡ್ಬಿಡ್ತೀನಿ, ನಾನು ಹಂಗೆ ಮಾಡ್ಬಿಡ್ತೀನಿ ಅಂತ ನೀನು ಪ್ರತಿ ಸಿನಿಮಾಗೂ ಕ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಕರೆದು ನೀನು ಕೆಲಸ ಹೇಳ್ಕೊಟ್ಟು ಎಲ್ಲಿ ನಿಂತ್ಕೋಬೇಕು, ಶ್ಯಾಡೋ ಅಂದರೆ ಏನು, ಕ್ಯಾಮ್ರಾ ಅಂದರೆ ಏನು, ಏನು ಲೆನ್ಸು ಅಂತ ಎಲ್ಲ ಯಾರು ಹೇಳ್ಕೊಡಲ್ಲ. ಅದಕ್ಕೆ ಆ ಟೈಮ್ ಕೂಡ ಬರಬೇಕು. ಆ ಅದ್ರ ಡಾಕ್ಯುಮೆಂಟ್ ಇವಾಗ ನಾನು ಮಾಡಿರೋ ಸಿನಿಮಾಗಳು, ನಾವು ಮಾಡಿರೋ ಪಾತ್ರಗಳು. ನಾವಿಲ್ದೇ ಇರ್ಬೋದು, ಅವು ಅಲ್ಲೇ ಇದಾವೆ.
ಹೌದು ಹೌದು
ಸೊ ಅದು ಎಮೋಷ್ನಲ್ ಆಗ್ಬಿಡ್ತೀನಿ ಮೇಡಮ್ ಅವೆಲ್ಲ.
ಹೌದು ಹೌದು ಹೌದು
ಅದು ಇದೆಲ್ಲ ನಮಗೆ ಅವಾಗ ಮಾಡಿದಾಗ ಗೊತ್ತಾಗ್ತಾ ಇರಲಿಲ್ಲ. ಅಂದ್ರೆ ನಾನು ಯಾವಾಗ ಆ ಕೆಲಸ ಮಾಡ್ತಾ ಇದ್ನೋ ಅವಾಗ ನನ್ಗೆ ಈ ರಿಯಲೈಸೇಷನ್ಸ್ ಎಲ್ಲ ಇರಲಿಲ್ಲ.
ಹೌದು.
ಎಲ್ಲರ ಥರ ನಾವು ಹಂಗೆ ಚಿಕ್ಕ ಹುಡುಗರ ಥರ ಏನು ಉಡಾಫೆ ಥರ ಅನಿಸ್ತಾ ಇತ್ತು. ಬಟ್ ನಾನು ಯಾವತ್ತು ಇನ್ನೊಂದೇನು ಅಂತಂದ್ರೆ, ನನಗೆ ನಮ್ಮ ಡೈರೆಕ್ಟ್ ನಿರ್ದೇಶಕರು ಏನು ಹೇಳ್ತಾರೋ ಅದನ್ನ ಪ್ರೀತಿಯಿಂದ ಮಾಡೋ ಒಂದು ಯೋಗ್ಯತೆ ದೇ ದೇವರು ಅದನ್ನು ಕೊಟ್ಬಿಟ್ಟ. ಅದೊಂದು ನನ್ನ ಕಾಪಾಡುತ್ತೆ ಯಾವಾಗಲೂ. ಅದನ್ನ ನಾನು ಯಾವಾಗಲೂ ಸೀರಿಯಸ್ ಆಗೇ ಮಾಡಿದ್ದೀನಿ. ಬೇರೆ ಯಾವುದನ್ನಾರು ನಾನು ಸುಮ್ಮನೆ ಬಿಟ್ಬಿಡ್ತಿದ್ದೆ ಅನ್ಕೊಳ್ಳಿ.
ಹ್ಮ್
ನನಗೆ ಯಾವುದು ಇವಾಗ ಸಿನಿಮಾ ಅವರು ಡೈರೆಕ್ಟ್ರೇ ಹೇಳ್ಬಿಡ್ತಾರೆ ಕೇಳುವಾಗ, ಸರ್ ನಮ್ಮ ಚಿಕ್ಕ ಪಿಕ್ಚರ್ ಸರ್ ಅಂತ.
ಹಾಂ
ನಾನು ಅವ್ರಿಗೆ ಹೇಳ್ತೀನಿ, ಸರ್ ನಾನು ಯಾವ ಪಿಕ್ಚರ್ಗೆ ಹೋದ್ರು ನಾನು ಆ್ಯಕ್ಟಿಂಗ್ ಇದನ್ನೇ ಮಾಡ್ಬೇಕು ಸರ್, ನಂಗೆ ದೊಡ್ಡದು ಚಿಕ್ಕದು ಇಲ್ಲ, ಸಿನಿಮಾ ಅಷ್ಟೇ.
ಹಾಂ ಹ್ಮ್
ದೊಡ್ಡದು ಚಿಕ್ಕದು ಅವ್ರಿಗಿರ್ಬೋದು, ಅವ್ರು ಅನ್ಕೊಂಡಿರ್ಬೋದು.
ಹೌದು
ಒಬ್ಬ ಆ್ಯಕ್ಟ್ರಿಗೆ ಏನು ಚಿಕ್ಕದು ದೊಡ್ಡದು ಇಲ್ಲ.
ಹೌದು
ನಾನು ಬಿರಿಯಾನಿ ತಿಂದರೆ ಬೇರೆ ಆ್ಯಕ್ಟಿಂಗ್ ಮಾಡ್ತೀನಿ, ಇಡ್ಲಿ ತಿಂದರೆ ಬೇರೆ ಆ್ಯಕ್ಟಿಂಗ್ ಮಾಡ್ತೀನಿ.
ಹ್ಮ್ ಹೌದು
ಇಲ್ಲ, ಅದು ನಾನು ಬಣ್ಣ ಹಾಕೊಂಡ್ಮೇಲೆ ನಮ್ಮ ಡೈರೆಕ್ಟರ್ ಏನು ಹೇಳ್ತಾರೆ, ನನಗೆ ಏನು ಕ್ಯಾರೆಕ್ಟರ್ ಹೇಳಿದ್ದಾರೆ ನಾನು ಅದನ್ನೇ ಮಾಡೋದು, ಅದನ್ನೇ ಮಾಡಬೇಕು.
ಹೌದು
ಇಲ್ಲ ಅಂದರೆ ಅದ್ರಲ್ಲಿ ಏನು ಆತ್ಮ ಇದೆ?
ಹೌದು
ಏನೂ ಇಲ್ಲ ಅಲ್ಲಿ. ಸೊ ಅವ್ರಿಗೆ ಅದನ್ನೇ ಹೇಳೋದು ನಾನು, ಸರ್ ನಿಮ್ಮ ಪಿಕ್ಚರ್ ಚಿಕ್ಕದಿರ್ಬೋದು, ಆದರೆ ನೀವು ಕೊಡ್ತಾ ಇರೋ ಪಾತ್ರ ನನಗೆ ಏನಿದೆಯೋ ಅದು ಎಲ್ಲ ಎಲ್ಲ ಸೇಮ್.
ಹ್ಮ್ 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 ಹ್ಮ್.